ಓಂ ಗುರುಭ್ಯೋ ನಮಃ. ಓಂ ಭಗವತೇ ನಮಃ. Makar Rashi 2025ರ ಮಕರ ರಾಶಿಯವರ ರಾಶಿಫಲ ಫಲಾನುಫಲ ಈ ವರ್ಷ ಹೇಗಿದೆ ಅನ್ನೋದನ್ನು ಇವತ್ತು ನೋಡೋಣ ವೀಕ್ಷಕರೇ. ನೋಡಿ, ಮಕರ ರಾಶಿಯವರಿಗೆ ಈ ವರ್ಷ ಮಿಶ್ರ ಫಲ ಅನ್ನೋಂಥದ್ದನ್ನು ತಿಳಿಸ್ಕೊಡ್ತೀನಿ ನಾನು. ಮಿಶ್ರ ಫಲ ಅಂದರೆ ಕಷ್ಟ ಮತ್ತು ಸುಖ ಎರಡು ಸಮಪಾರಾಗಿರುತ್ತೆ. ಹೇಗೆ ಬೇವು ಬೆಲ್ಲ ಅನ್ನಂತ ನಾವು ಹೇಳ್ತೀವಿ, ಅದೇ ರೀತಿಯಲ್ಲೇ ಮಿಶ್ರ ಫಲ ಅನ್ನೋಂಥದ್ದು ಈ ವರ್ಷ ಈ ರಾಶಿಯವರಿಗೆ ಆಗುತ್ತೆ, ಆಯಿತಾ? ಪರಾಕ್ರಮದ ಕೆಲಸವನ್ನು ಮಾಡೋಕ್ಕೆ ಹೋಗ್ತೀರಿ ಈ ವರ್ಷ. ಪರಾಕ್ರಮದ ಕೆಲಸ ಅಂದರೆ ಆಗದಲೇ ಇರುವಂತಹ ಕೆಲಸವನ್ನು ಮಾಡಲಿಕ್ಕೆ ಹೋಗುವಂಥದ್ದೇ ಪರಾಕ್ರಮದ ಕೆಲಸ ಅಂತ ನಾವು ಹೇಳ್ತೀವಿ. ಈ ಪರಾಕ್ರಮದ ಕೆಲಸವನ್ನು ಮಾಡಲಿಕ್ಕೆ ದಯವಿಟ್ಟು ಹೋಗಬೇಡಿ. ನಿಮ್ಮ ಕೈಯಿಂದ ಸಾಧ್ಯ ಅನ್ನೋಂಥದ್ದಾದರೆ ಮಾತ್ರ ಮಾಡಲಿಕ್ಕೆ ಹೋಗಿ, ಆಗೋದಿಲ್ಲ ಅನ್ನುವಂಥದ್ದಾದರೆ ತಾಳ್ಮೆಯಿಂದ ಸ್ವಲ್ಪ ನೀವು ಕಾಯುವಂಥದ್ದು ಬಹಳ ಉತ್ತಮ, ಆಯಿತಾ? ಈ ಪರಾಕ್ರಮದ ಕೆಲಸಕ್ಕೆಲ್ಲ ನೀವು ಕೈ ಹಾಕಲಿಕ್ಕೆ ಹೋಗುವಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ವೀಕ್ಷಕರೇ, ಈ ವರ್ಷ ನಿಮಗೆ ಕೆಲವೊಂದು ಅಪವಾದ ಭೀತಿಯನ್ನು ನೀವು ನೋಡ್ತೀರಾ. ಅಪವಾದ ಭೀತಿ ಅಂತ ಹೇಳಿದ್ರೆ ನೀವು ಮಾಡದೇ ಇರುವಂತಹ ತಪ್ಪಿಗೆ, ಆಯಿತಾ, ನೀವು ಮಾಡದಲೇ ಇರುವಂತಹ ತಪ್ಪಿಗೆ ನಿಮ್ಮ ಮೇಲೆ ಕೆಲವೊಂದು ಅಪವಾದಗಳು ಬರುವಂತಹ ಸಂಭವಗಳು ಜಾಸ್ತಿ. ಹಾಗಾಗಿ ನೀವು ಏನೇ ವಿಚಾರ ಆದ್ರೂ ಕೂಡ ಬಹಳ ಜಾಗೃತಿಯಿಂದ ಇರಬೇಕಾಗುತ್ತೆ, ಆಯಿತಾ? ನೀವು ಮಿತ್ರರಿಂದ ತೊಂದರೆಯನ್ನು ಅನುಭವಿಸ್ತೀರ ಈ ವರ್ಷ. ಮಿತ್ರರಿಂದ ತೊಂದರೆಯನ್ನು ಅನುಭವಿಸ್ತೀರ ವೀಕ್ಷಕರೇ. ಅನಾವಶ್ಯಕವಾಗಿ ಕಲಹಗಳು ಇರುತ್ತೆ. ರಾಹು ಕೇತುಗಳು ಕುಂಭ ಮತ್ತು ಸಿಂಹ ರಾಶಿಯಲ್ಲಿ ಇರುವಾಗ ನಿಮ್ಮ ರಾಶಿಗೆ 2 ಮತ್ತು 8ರಲ್ಲಿ ಇರುತ್ತೆ, ಆಯಿತಾ? ಆಗ ನಿಮಗೆ ಅಪಘಾತವಾಗುವಂತಹ ಸಂಭವ ಜಾಸ್ತಿ ಇರ್ತದೆ. ಹಾಗಾಗಿ ನೀವು ವಾಹನಗಳಲ್ಲಿ ಹೋಗಬೇಕಾದ್ರೆ ಬಹಳ ಜಾಗೃತಿಯನ್ನು ವಹಿಸಬೇಕಾಗ್ತದೆ. ಬಹಳ ಅಂದರೆ ಬಹಳ ಜಾಗೃತಿಯ ವಾಹನದ ವಿಚಾರದಲ್ಲಿ ಅಂದರೆ ಈ ವರ್ಷ ನೀವು ತುಂಬಾ ಅಂದರೆ ತುಂಬ ಕೇರ್ ತೊಗೋಬೇಕಾಗತ್ತೆ. ಅಶುಭ ಫಲಗಳು ತುಂಬ ಇರ್ತದೆ. ರಾಹು ಮತ್ತು ಕೇತು ಶಾಂತಿಯನ್ನು ಸಾಧ್ಯವಾದಷ್ಟು ಮಾಡಿಸಿದ್ರೆ ನಿಮಗೆ ಬಹಳ ಉತ್ತಮ ಅಂತ ನಾನು ಹೇಳ್ತೀನಿ, ಆಯಿತಾ? ರಾಹು ಮತ್ತು ಕೇತು ಶಾಂತಿಯನ್ನು ಮಾಡಿಸಿದ್ರೆ ನಿಮಗೆ ಈ ವರ್ಷದ ಮಿಶ್ರ ಫಲ ನಿಮಗೆ ಅದರದ ಒಂದು ಫಲಿತಾಂಶವನ್ನು ನೀವು ನೋಡ್ತೀರ ವೀಕ್ಷಕರೇ. ಹಾಗಾಗಿ ಈ ವರ್ಷ ನಿಮಗೆ ನೋಡಿ, ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆಯನ್ನು ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಮಂಗಳವಾರದ ದಿನ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವರ ಒಂದು ಅನುಗ್ರಹದಿಂದ ನೀವು ಈ ವರ್ಷ ನಿಮಗೆ ಮುಟ್ಟಿದ್ದೆಲ್ಲ ಒಟ್ಟು ನಡಿಬೇಕು, ಯಶಸ್ಸಾಗಬೇಕು ಅನ್ನೋಂಥದ್ದಾದರೆ ಮಂಗಳವಾರದ ದಿನ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡಿ, ಆಯಿತಾ? ನಿಮಗೆ ಅದೃಷ್ಟ ದೇವತೆಯಾಗಿ ಈ ವರ್ಷ ನಿಮಗೆ ಶನೈಶ್ವರ ಸ್ವಾಮಿ ಇರ್ತಾರೆ. ನಿಮಗೆ ಅದೃಷ್ಟದ ದಿನ ಬಂದು ನಿಮಗೆ ಶನಿವಾರ ಮತ್ತು ಶುಕ್ರವಾರ ಇರುತ್ತೆ. ಅಂದರೆ ನೀವೇನೇ ಕಾರ್ಯವನ್ನು ಪ್ರಾರಂಭ ಮಾಡಬೇಕಾದ್ರೂ ಶನಿವಾರ ಅಥವಾ ಶುಕ್ರವಾರದ ದಿನ ನೀವು ಪ್ರಾರಂಭ ಮಾಡಿದ್ರೆ ಅದರಲ್ಲಿ ಒಂದು ಉನ್ನತವಾದಂತಹ ಒಂದು ಏಳಿಗೆ ನಿಮ್ಮದಾಗುತ್ತೆ ವೀಕ್ಷಕರೇ. ವೃಥಾ ತಿರುಗಾಟ, ಅಧಿಕ ಅಧಿಕಾರ ಪ್ರಾಪ್ತಿ ಮತ್ತು ಧನಲಾಭ ಇವೆಲ್ಲ ಕೂಡ ನಿಮಗೆ ಮಿಶ್ರ ಫಲದಲ್ಲಿ ಇರುತ್ತೆ ಈ ವರ್ಷ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.